ಕುಶಾಲನಗರಕ್ಕೆ ಹೋಗ್ಬೇಕಾದ್ರೆ ಮಳೆ ಹತ್ಬಿಟ್ಟು ಮಡಿಕೇರಿಯಾಗಿದ್ದೀವಿ. ಎಲ್ಲಿ ಹೋಗತ್ತೆ ಅಂದ್ರೆ ಇದು 550 ಮೀಟರ್ ಐತಿ guys golden temple. Yes, hi, hello, ನಮಸ್ಕಾರ, ಸ್ವಾಗತ ಸುಸ್ವಾಗತ ಒಂದು ನಮ್ಮ ಮತ್ತೊಂದು ಹೊಸ ವಿಡಿಯೋ ಪಾರ್ಟ್ 2 ಇದೆ. ಎಸ್ ಗೈಸ್, ಕುಶಾಲನಗರ ಪಾರ್ಟ್ 2 ಹೌದಿದೆ. ಏನು ಮಾಡತ್ತೆ ಅಂದ್ರೆ ಕುಶಾಲನಗರ್ನ್ಯಾಗ ಇಲ್ಲೇ ಗೋಲ್ಡನ್ ಟೆಂಪಲ್ ಐತೆ ಹೇಳೈತಿ. ಆ ಟೆಂಪಲಿಗೆ ಹೋಗಿ ಬರ್ಬೇಕಂತ ಹೇಳಿ ಹೋಗತ್ತೀನಿ. ನೋಡು ಟೆಂಪಲ್ ಹೆಂಗಿರ್ತೈತೆ ಅಂತ ಹೇಳಿ ನಿಮಗೂ ತೋರಿಸ್ತೀನಿ, ನಾನು ನೋಡ್ತೀನಿ. ಮುಂದೆ ಮೋಡ ನೋಡ್ರಿ ಹೆಂಗೆ ಕಾಣತೈತೆ ಅಂತೇಳಿ, ಸೈಕ್ ಆಗೈತೆ ಮೋಡ. Let's go. Google map ಏನೇನು ಅನ್ನತೈತಿ ಅದ್ರ ಕಡೆ ಧ್ಯಾನನ ಕೊಡತ್ತಿಲ್ಲ ನಾನು. ಎಸ್ ಗೈಸ್, ಇದು ಟೆಂಪಲ್ ಐತಿ. ಇಲ್ಲೇ ತೆಳಗೆ ನೋಡಿದ್ರೆ ನೀರು ಹರಿಯಾಕತೈತಿ. ಕುಶಾಲನಗರ ಫಸ್ಟ್ ಟೈಮ್ ಹೆಂಗೈತೆ ನೋಡ್ರಿ, ವಿಸಿಟ್ ಮಾಡಿದ್ ನಾ ಫಸ್ಟ್ ಟೈಮ್. ಹಂಗೆ ಅಡ್ಡಾಡ್ಕೇಶ್ ಹೋಗೀನಿ, ಇಲ್ಲೇ ಸ್ಟೇ ಆಗಿಲ್ಲ ಯಾವತ್ತು. ಫಸ್ಟ್ ಟೈಮ್ ಸ್ಟೇ ಆಗಿದ್ದೆ ಕುಶಾಲನಗರ. ಮಸ್ತ್ ಐತಿ, ವ್ಯೂನು ಮಸ್ತ್ ಐತಿ. ಇಲ್ಲಿ ಜನ ವಿದೌಟ್ ಹೆಲ್ಮೆಟ್ ಓಡಾಡ್ತಾರೆ, ಅದೂ ಬೆಸ್ಟ್ ಐತಿ. ಎಸ್ ಗೈಸ್, ನಾನು ಟೆಂಪಲಿಗೆ ಹೋಗ್ಬೇಕಂತ ಹೇಳಿ ಏನೂ ತಿಂದಿಲ್ಲ. ಈಗ ಎಲ್ಲರ ಹೋಟೆಲ್ ಕಾಣ್ತಂದ್ರೆ ಮೊದ್ಲು ದೇವಸ್ಥಾನ ಕಾಣ್ಬೇಕು. ಯಾವ್ದಾರ ಹಿಂದೂ ದೇವಸ್ಥಾನ ಕಂಡ್ರೆ ಒಂದು ದೇವ್ರ ಕೈ ಮುಗಿದ್ ಕೇಸಿ ಹೋಗೋಣಂತ. ನೆಕ್ಸ್ಟ್ ಸೀದಾ ಟೆಂಪಲಿಗೆ ಹೋಗಿ ಬರೋಣಂತ, ಗೋಲ್ಡನ್ ಟೆಂಪಲಿಗೆ. ಅಪ್ಪ ಸೈಡ್ ಹೆಂಗೆ ಫ್ಲ್ಯಾಗ್ ಹೆಂಗೆ ಕಟ್ಟ್ಯಾರ ಅಂತೇಳಿ ಭಾಳಷ್ಟು ಮಂತ್ರ ಅದಾವು, ನಮಗೂ ಗೊತ್ತಿಲ್ಲ. ಇಲ್ಲೇ ಎಲ್ಲ ಐತಿ ಗೋಲ್ಡನ್ ಟೆಂಪಲ್. ಇಲ್ಲೇ ನಂತರ 550 ಮೀಟರ್ ಐತಿ ಗೈಸ್ ಗೋಲ್ಡನ್ ಟೆಂಪಲ್, ಜಾಸ್ತಿ ಏನಿಲ್ಲ. ರೀಚ್ ಆಗಾಗ ಬಂದೀವಿ ಆಲ್ರೆಡಿ ಗೋಲ್ಡನ್ ಟೆಂಪಲಿಗೆ. ಮಸ್ತ್ ಐತಿ ಅಂಥೇಳಿ ಅಂತಾರ, ಮಸ್ತ್ ಐತಿ ಅಂತೇಳಿ ಅಂತಾರ. ನೋಡೋಣ, ನಾವು ಮಸ್ತಾಗಿ ನೋಡ್ಕೇಸಿ ಹೋಗೋಣಂತ. ನಮ್ಮ ಇಂಗ್ಲೀಷ್ ಮೇಡಮ್ ಮಾತಾಡತ್ತಾಳ, ಗೂಗಲ್ ಆಂಟಿ. <laughs> ಎಷ್ಟು ವರ್ಷ ಆತನ ಆಕಿಗೆ, ಇನ್ನೂ ಮಟ್ಟ ಮಾತಾಡೋದು ಬಿಟ್ಟಿಲ್ಲ. ಎಸ್ ಗೈಸ್, ಗೋಲ್ಡನ್ ಟೆಂಪಲ್ ಹತ್ರ ಬಂದಾತ. ಎಂಟ್ರಿ ಹೆಂಗೈತೆ ಅಂತ ಹೇಳಿ ನನಗೂ ಗೊತ್ತಿಲ್ಲ, ನೋಡೋಣ ಅಂತ. ಎಸ್ ಗೈಸ್, ಇಲ್ಲಿ ನಂತರ ವಾಯ್ಸ್ ರೆಕಾರ್ಡಿಂಗ್ ಮಾಡಿಲ್ಲ, ಯಾಕಪ್ಪ ಅಂತ ಹೇಳಿದ್ರೆ ಒಳಗೆ ಅಳೋದಿದ್ದಿಲ್ಲ, ಅದಕ್ಕೋಸ್ಕರ. ಗೋಲ್ಡನ್ ಟೆಂಪಲಿಗೆ ಬಂದಿದ್ದೆ ನಾನು. ಗೋಲ್ಡನ್ ಟೆಂಪಲ್ ಎಂಟ್ರೆನ್ಸ್ ನೋಡ್ರಿ ಇದು. ಎಸ್ ಗೈಸ್, ಗೋಲ್ಡನ್ ಟೆಂಪಲಿಗೆ ಬಂದಿದ್ದೀವಿ. ಗೋಲ್ಡನ್ ಟೆಂಪಲ್ನಾಗ ಇದು ಒಂದು ತೊಗೊಂಡೆ ನಾನು, ಮತ್ತು ಬೇರೆ ಏನೂ ತೊಗೊಂಡಿಲ್ಲ. ಅದ್ರ ಬದಲಿ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಎಲ್ಲರದ್ದು ವಿಡಿಯೋನಾಗ ಇರ್ತೈತಿ ಏನಂತೇಳಿ. ನಾನು ನಿಮಗೆ ಹೇಳ್ಬೇಕಂತ ಏನಿಲ್ಲ. ನನಗೆ ಭಾಳ ಆಸೆ ಇತ್ತು ಇದನ್ನು ಲಡಾಖಿಗೆ ಹೋಗಿ ಕಟ್ಬೇಕಂತೇಳಿ. ಆದ್ರೆ ಏನು ಮಾಡಲಿ ಗೈಸ್, ಮನಸ್ಸು ನೋಡಿದ ತಕ್ಷಣ ಒಂಥರ ಅನಿಸ್ಬಿಡ್ತು, ತೊಗೊಂಡ್ಬಿಟ್ಟೆ. ಬೇರೆ ಏನಿಲ್ಲ, <laughs> ತೊಗೋಬೇಕನ್ನಿಸ್ತು ತೊಗೊಂಡ್ಬಿಟ್ಟೆ. ಇದು ಗೋಲ್ಡನ್ ಟೆಂಪಲ್. ಈ ಕಡೆ ಹೋಗೋಣಂತ. ರೂಮಿಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಬೇಕು. ಡ್ರೆಸ್ ಚೇಂಜ್ ಮಾಡ್ಕೆ ಸೀದಾ ಮಂಗ್ಳೂರಿಗೆ ಹೋಗೋಣಂತ್ರಿ.
Let's go guys, ಏನಾರು ತಿನ್ನೋಣ ಅಂತ ಮೊದಲು ಹೊಟ್ಟಿಗೆ. ಮುಂದೆ ಗುಡ್ಡ ನೋಡ್ರಿ, ಆದ್ರೂ ಹೆಂಗೆ ಕಾಣತೈತಿ, ಫುಲ್ ಹಸರು ಹಸರಾಗಿ ಗುಡ್ಡ ಕಾಣತೈತಿ. ನಾನು ಫುಲ್ ಹಸರು ಹಸರಾಗೀನಿ, ತಲೆ ಬಿಸಿ ಆಗಿಬಿಟ್ಟೈತಿ. ಸ್ವಲ್ಪ ಮನ್ಯಾಗ ಒಂದು ಪ್ರಾಬ್ಲಮ್ ಆಗೈತೆ, ಹಾಗಾಗಿ ಒಂದು ಸ್ವಲ್ಪ ಮಡಿಕೇರಿ ಬಿಟ್ಟು ಜಲ್ದಿ ಹೋಗೋದು ಬಂದೈತಿ. ಮಡಿಕೇರಿ ಅಲ್ಲ, ಸಾರಿ, ಕುಶಾಲನಗರ ಹೋಗೋದು ಬಿಟ್ಟು ಸ್ವಲ್ಪ ಜಲ್ದಿ ಬಂದೈತಿ. ಕುಶಾಲನಗರಕ್ಕೆ ಬಂದಿದ್ದು ಖುಷಿ ಆಯ್ತು. ಹೋಗೋಣ್ರಿ ಈಗ ಇಲ್ಲಿಂದ ಸೀದಾ ಮಂಗಳೂರಿಗೆ ಹಚ್ಚೋಣಂತ ಗಾಡಿ. ನೋ ಟೆನ್ಷನ್ನಾಗ, ಟೆನ್ಷನ್ ಐತಿ ಆದರೂ ನೋ ಟೆನ್ಷನ್ನಾಗ ಗಾಡಿ ಹಚ್ಚೋಣ ಅಂತ ಹೇಳಿ. ಮಡಿಕೇರಿಲಿಂತ್ರ ಕುಶಾಲನಗರಕ್ಕೆ ಹೋಗ್ಬೇಕಾದ್ರೆ ಮಳೆ ಹತ್ಬಿಟ್ಟೈತಿ. ಹೆಂಗೈತೆ ನೋಡ್ರಿ ಮಳೆ, ಮಸ್ತ್ ಐತಿ. ಅದು ಬಿಟ್ರೆ ಫೀಲ್ ಮಸ್ತ್ ಬರತೈತಿ ಗಾಡಿ ಹೊಡ್ಯಾಕ. ಇಂಥ ಒಳ್ಳೆ ಫೀಲ್, ಇಂಥ ಒಳ್ಳೆ ನಾನು ಫ್ಲ್ಯಾಗ್ ಕಟ್ಕೊಂಡೇನಿ ಗಾಡಿ ಮೇಲೆ. ಯಾಕ ವೈಬ್ ಭಾಳ ಮ್ಯಾಚ್ ಆಗತೈತಿ ಫ್ಲ್ಯಾಗಿಗೆ ಮತ್ತು ನನಗೆ. ಬೈಕ್ ಮೇಲೆ ಕುಂತ್ರೆ ನನ್ಗೆ ಖುಷಿನೂ ಬರತೈತಿ ಆ ಫ್ಲ್ಯಾಗ್ ಕಟ್ಟಿದಾದ್ಮೇಲೆ. ನಂದು ಆಸೆ ಏನಿತ್ತು ಅಂದ್ರೆ ಲಡಾಖ್ ಹೋಗಿ ಅಷ್ಟು ಕಟ್ಟಬೇಕಂತಿತ್ತು ಆ ಫ್ಲ್ಯಾಗ್. ಲಡಾಖ್ ಹೋದ್ಮೇಲೆ ಕಟ್ಟೋದಂದ್ರೆ ಗ್ಯಾರಂಟಿ ಐತಿ, ಅದಕ್ಕಿಂತ ಮೊದಲು ಒಂದ್ಸಲ ಕಟ್ಟಿಬಿಡ್ತೀನಿ ಅಂಥೇಳಿ ತೊಗೊಂಡ್ಬಿಟ್ಟೆ ನಾನು. ಬೇರೆ ಯಾವುದು ರೀಸನ್ ಇಲ್ಲ. ಲಡಾಖ್ ಹೋಗ್ಬೇಕಾದ್ರೆ ಹೆಂಗಾರ ಕಟ್ಟಬೇಕಾ, ಅದಕ್ಕೆ ಈಗ ಕಟ್ಕೊಂಡ್ಬಿಟ್ಟೀನಿ ಆಲ್ರೆಡಿ. ಸ್ವಲ್ಪ ಸ್ವಲ್ಪ ಅಂದ್ರೆ ಹೆಂಗಂದ್ರೆ ಈಗಿನ ಪೂರ್ತಿ ಕಟ್ಕೊಂಡೇನಿ. ಮಳೆ ಕಮ್ಮಿ ಆತು ಈ ಕಡೆ, ಗ್ಲಾಸ್ ಒರೆಸ್ತೀನಿ. ಮಳೆ ಕಮ್ಮಿ ಆಗಿ ಒಳ್ಳೇದು ಮಾಡ್ತೆ. ಇಲ್ಲಂದ್ರೆ ಈಗ ತರ್ಬೇಸ್ಗೆ ಜಾಕೆಟ್ ಹಾಕೊಳ್ಳೋ ಪಾಳೆ ಬರ್ತಿತ್ತು. ನೋಡ್ರಿ ಈ ಕಡೆ ಮಳೆನೇ ಇಲ್ಲ, ಸ್ವಲ್ಪ ಮಳೆನೇ ಇಲ್ಲ. I hope best ಆತು ಮಳೆ ಇರ್ಲಾರ್ದಕ್ಕೆ. ಎಸ್ ಎಸ್ ಏನು ಓದು ಸಾಯಿಸ್ಬಿಟ್ಟರು ಯಾರ ಸ ಹೆಂಗೆ ಗುದ್ದು ಬಿಟ್ಟಾರ ಯಪ್ಪ, ನೋಡಕ್ ಆಗಂಗಿಲ್ಲ. ಸ ಯಾರ್ಯಾರು ಸಾಕಾತೀರಿ, ಮನೆ ಬಿಟ್ಟು ಹೊರಗೆ ಕಳ್ಸಿದ್ರು ಸಹ ಆಯ್ತಲ್ಲ, ಅದ್ರ ಜೊತೆ ಒಬ್ಬ ಜನ ಬಿಡ್ರಿ. ಯಾಕಂದ್ರೆ ಒಂದ್ಸಲ ಸತ್ತು ಹೋತಂದ್ರೆ ಭಾಳ ಬೇಜಾರಾಗ್ತದೆ ಮನ್ಸಿಗೆ. ಇಲ್ಲಿ ಗಿಡ ಮಾತ್ರ ಗಿಚ್ಚು ಗಿಚ್ಚು ಅದಾವ ಗಾಯ್ಸ್, ಏನಾರ ಅನ್ರಿ, ಗಿಡ ಮಾತ್ರ ಗಿಚ್ಚು ಅದಾವ.
ಗೈಸ್, ಇದು ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಹೇಳಿ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫಾಲೋ ಮಾಡೋದು ಮರಿಬೇಡ್ರಿ ಇನ್ಸ್ಟಾಗ್ರಾಮ್ನಾಗ.